ನೋಡಿ, ನೋಡ್ತಾ ಇದ್ದೀನಿ ನೋಡಿ ನನ್ನ ಕಡೆಗೆ. ಹಾಯ್, ಹಲೋ, ನಮಸ್ಕಾರ, welcome back to my channel. ಇವತ್ತು ತುಂಬ ದಿನ ಆಯಿತು, ಇವತ್ತು ವಿಡಿಯೋ ಮಾಡ್ತಿದ್ದೀನಿ ನಾನು. ಇವತ್ತು ನಾನು ಬೆಂಗಳೂರಲ್ಲಿದ್ದೀನಿ. ಬೆಂಗಳೂರಲ್ಲಿ ಇವತ್ತು ಸಂಡೇ ಅಲ್ವಾ, ಅದಕ್ಕೆ ನಾನು ಬನ್ನೇರುಘಟ್ಟದ ಅಂದರೆ ರಾಷ್ಟ್ರೀಯ ಉದ್ಯಾನವನಕ್ಕೆ ಹೋಗ್ತಿದ್ದೀನಿ. ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಗೆ ಹೋಗ್ತಿದ್ದೀನಿ. ಅದನ್ನು ಇವಾಗ ವೀಡಿಯೋ ಮಾಡಿ ಆ ಬನ್ನೇರುಘಟ್ಟ ಪಾರ್ಕ್ನ ನಿಮಗೆ ತೋರ್ಸೋಣ ಅಂತ ಇವಾಗ ಹೋಗ್ತಾ ಇದ್ದೀನಿ. ಬನ್ನಿ, ಅಲ್ಲಿ ಬನ್ನೇರುಘಟ್ಟದಲ್ಲಿ ಏನೇನಿದೆ, ಏನೆಲ್ಲ ನೋಡ್ತೀನಿ, ಅದನ್ನೆಲ್ಲ ನಿಮಗೂ ಕೂಡ ತೋರಿಸ್ತೀನಿ. ಛಲ್, let's go. ನಾವಂತೂ ಬನ್ನೇರುಘಟ್ಟ ಬಂದ್ಬಿಟ್ವಿ. ಗಾಡಿ ಪಾರ್ಕ್ ಮಾಡಿಬಿಟ್ಟು ಇಲ್ಲೇ ನೋಡಿ ಬನ್ನೇರುಘಟ್ಟ ಒಂದು ಏನಿದೆ ಪಾರ್ಕ್ ಒಳಗಡೆ ಹೋಗ್ಬೇಕಲ್ವ ನೀವು, ಅದ್ರ ಮುಂದೆನೇ ಪಾರ್ಕಿಂಗ್ ಇರುತ್ತೆ ನಿಮಗೆ. ಟೂ ವೀಲರ್ಸ್ಗೆ ಮೂವತ್ತು ರೂಪಾಯಿ ತಗೊಂತಾರೆ ಗುರು. ಇಲ್ಲಿ ಇಲ್ಲೇ ಇಟ್ಬಿಡಿ, ಇಲ್ಲಿದೆ ನೋಡಿ ತೋರಿಸ್ತೀನಿ ಬನ್ನೇರುಘಟ್ಟ ಗೇಟು. ಈ ಕಡೆ ಹೋದ್ರೆ ನಿಮಗೆ ಪಾರ್ಕಿಂಗ್ ಇರುತ್ತೆ ಇಲ್ಲೇ ಮುಂದೆ. ಇಲ್ಲಿ ಹೋಗಿ ನಿಮ್ಮ ಗಾಡಿಗಳು ಯಾವ ಇರ್ತವೆ ಸೇಫಾಗಿ ಇಲ್ಲಿ ಪಾರ್ಕ್ ಮಾಡ್ಬೋದು. ಬನ್ನಿ ಹೋಗೋಣ ಇವಾಗ. ನಾವಿವಾಗ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದ ಒಳಗಡೆ ಹೋಗ್ತಾ ಇದ್ವಿ. ಇಲ್ಲಿ ಫ್ರೀ ಎಂಟ್ರಿ ಒಳಗಡೆ. ಇಲ್ಲಿ ನೋಡಿ, ಇಲ್ಲಿ ನಿಮಗೆ ತರತರಿಯ ಆಹಾರಗಳು ಏನು ಬೇಕು, ಫ್ರೂಟ್ ಸಾಲಡ್ಡು ಮತ್ತು ಗೊಂಬೆಗಳು, ಟಾಯ್ಸು ಎಲ್ಲ, ಮತ್ತು ಹೋಟೆಲ್ಸ್ಗಳಿದ್ದಾವೆ ನೋಡಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಯಾಕಂದರೆ ಇವತ್ತು ಎಲ್ಲರಿಗೂ ಆಲ್ಮೋಸ್ಟ್ ಎಲ್ಲದೂ ಕೂಡ ರಜೆ ಇರುತ್ತೆ. ಅದಕ್ಕೋಸ್ಕರ ನೋಡಿ ಎಷ್ಟೊಂದು ಜನ ಬಂದಿದ್ದಾರೆ. ವಾವ್, ಬ್ಯೂಟಿಫುಲ್ ಅಲ್ವಾ? ನಾನು ಸುಮಾರು ಸಾರಿ ಬಂದಿದ್ದೀನಿ ಇಲ್ಲಿಗೆ, ಈ ಒಂದು ಬನ್ನೇರುಘಟ್ಟ ಪಾರ್ಕಿಗೆ. ನೋಡಿ, ಬನ್ನೇರುಘಟ್ಟ ಬಯಾಲಜಿಕಲ್ ಪಾರ್ಕ್ ಇದೆ. ಇಲ್ಲಿ ನಿಮ್ಮ ಲಗೇಜ್ ಇದ್ದರೆ ಇಲ್ಲೇ ಇಟ್ಬಿಡ್ಬೋದು. ಈಗ ನಾವು ಟಿಕೆಟ್ ತಗೊಳಕ್ಕೆ ಹೋಗ್ತೀವಿ ಸಫಾರಿಗೆ. ನೋಡೋಣ, ಆಗಲೇ ಟೈಮ್ ಆಗಿದೆ. ಟೋಟಲ್ಲು ಮೂರು ಗಂಟೆ ಆಗ್ತಾ ಬಂತು. ಇವಾಗ ಸಫಾರಿಗೆ ಟಿಕೆಟ್ ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ನೋಡೋಣ. ನಾ ರವಿ ನೋಡಿ, Bannerghatta biological park trip chart ಅಂತ ಇದೆ ನೋಡಿ, ಅಲ್ಲಿರ್ಬೋದು. Non A C buses, adult, child, ಹಾಗೆ senior citizens, physical challenged, adults, childrens. ನೀವು ನೋಡ್ಬೋದು ಮುನ್ನೂರ ಐವತ್ತು ರೂಪಾಯಿ ಇದೆ. ಅಂದರೆ ಅದು ವೀಕ್ ಡೇಸಲ್ಲಿ Monday to Friday, Saturday Sunday four hundred ಇದೆ. ಚಿಲ್ಡ್ರನ್ಸ್ಗೆ ಟೂ ಹಂಡ್ರೆಡು, ಟೂ ಫಿಫ್ಟಿ. ಅಬ್ಬಾ, ನಾವು ಇವಾಗ ಸಫಾರಿ ಹೋಗ್ತಿದ್ವಿ. ಒಬ್ಬರಿಗೆ ನಾನ್ನೂರು ರೂಪಾಯಿ ತೊಗೊಂಡಿದ್ದಾರೆ. ಯಾಕಂದರೆ ಇವತ್ತು ಸಂಡೇ ಅಲ್ವಾ, ಸಾಟರ್ಡೆ ಸಂಡೇ ನಿಮಗೆ ಫೋರ್ ಹಂಡ್ರೆಡ್ ಇರುತ್ತೆ. ಇನ್ನು ಉಳ್ಕಿದ್ದ ಟೈಮಲ್ಲಿ ನಿಮಗೆ ತ್ರೀ ಫಿಫ್ಟಿ ಇರುತ್ತೆ. ನಾವು ಇಬ್ಬರು ಹೋಗ್ತಿದ್ವಿ, ಅದಕ್ಕೆ four hundred four hundred eight hundred ಇದೆ ನೋಡಿ. ಸಫಾರಿಗೆ ಹೋಗ್ತಾ ಇದೀವಿ ನೋಡಿ. ಝೂ ಒಳಗಡೆ ಎಂಟ್ರಿ ಕೊಟ್ಟಿವಿ, ಇವಾಗ ಸಫಾರಿಗೆ ಹೋಗ್ಬೇಕು. ಸಫಾರಿ ನೋಡಿ ಈ ಕಡೆಗೆ ಸಫಾರಿ. ಬೇಗ ಹೋದರೆ ಕ್ಯೂ ಕಟ್ ಕ್ಯೂ ಕಟ್ಟಿದ್ದಾರೆ ಎಲ್ಲರೂ. ನಾವೀಗ ವೆಯ್ಟ್ ಮಾಡಬೇಕು, ತುಂಬ ಜನ ಇದ್ದಾರೆ ಒಂದು ಗಾಡಿ ಬರೋವರೆಗೂ. ಇಲ್ಲಿ ಕುಡಿಯೋ ನೀರಿದಾವೆ, ಬೇಕಾದರೆ ನೀವು ನೀರು ಕುಡಿಬಹುದು. ಇಲ್ಲಿ ಹಿಡ್ಕೊಂಡು ನೋಡಿ, ಸ್ವಚ್ಛವಾಗಿದ್ದಾವೆ. ರೀತಿ ಬಂತು. ಇದೇ ನಮ್ಮ ಗಾಡಿ ನೋಡಿ, ಇದರಲ್ಲಿ ಹತ್ಕೋಬೇಕು ನಾವು. ಯಾಕೋ ಫುಲ್ ಆಯ್ತಾ? ಖಾಲಿ ಇದೆ ಅಂತೆ. ಬರ ಕೊನಮ್ಮ. ಸಫಾರಿ ಗಾಡಿ ಎಲ್ಲರೂ ಕುತ್ಕೊಂಡವ್ರೆ, ಫುಲ್ ಆಗಿದೆ. ನಮ್ಮ ಹರಿನೂ ಕೂಡ ಕುತ್ಕೊಂಡಿದ್ದಾನೆ. ಫುಲ್ಲು ಬ್ಯಾಕಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀವಿ ಇಬ್ರು. ನೋಡಿ ಬ್ಯಾಕ್ ಸೈಡ್ ಇದೆ, ಬ್ಯಾಕ್ ಸೈಡ್ ಕೂಡ ನೋಡ್ಬೋದು, ಈ ಕಡೆ ಸೈಡಲ್ಲಾದ್ರೂ ಕೂಡ ನೋಡ್ಬೋದು ವಿಂಡೋದಲ್ಲಿ. ನೋಡಿ ಇಲ್ಲ ಆನೆಗಳಿದಾವೆ. ಹ್ಞೂ ಹ್ಞೂ ಆನೆ ನೋಡಿ, ಆನೆ, ಎಲಿಫೆಂಟ್ ನೋಡಿ, ಆನೆಗಳು ಇಲ್ಲಿ ಇದಾವೆ ನೋಡಿ. ಮೊದ್ಲು ಕಾಣೋದೇ ನಿಮಗೆ ಆನೆಗಳು. ಹೌದು ನೋಡಿ, ಕಟ್ಟಾಕ್ಬಿಟ್ಟಿದ್ದಾರೆ ಎಲಿಫೆಂಟ್ಗಳನ್ನ. ಅಲ್ಲೊಂದು ಆನೆ ಇದೆ, ಇಲ್ಲೊಂದು ಆನೆ ಇದೆ, ಅಲ್ಲಿ ಒಳಗಡೆ ಕೂಡ ಆನೆಗಳು ಇದಾವೆ. ಎಲ್ಲ ಗಾಡಿಯಲ್ಲಿ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಆಗಿದ್ದಾರೆ, ಯಾವ ಪ್ರಾಣಿಗಳು ಕಾಣಿಸ್ತವಂತ. ನಾವು ಕೂಡ ಅದೇ ಎಕ್ಸೈಟ್ಮೆಂಟಲ್ಲಿ ಇದ್ವಿ, ನೀವು ಕೂಡ ಎಕ್ಸೈಟ್ಮೆಂಟಲ್ಲಿ ನೋಡಿ. ಹೋಗ್ತಾ ಇದೆ, ಹೋಗ್ತಾ ಇದೆ, ಹೋಗ್ತಾ ಇದೆ. ನೋಡಿ ಇಲ್ಲಿ ನಿಮಗೆ ಎಲ್ಲ ಜಿಂಕೆಗಳು ಕಾಣ್ತಾವ ನೋಡಿ, ಡೀರ್ಸ್
ಈ ಜಿಂಕೆಗಳು ಎಷ್ಟೋ ವರ್ಷಗಳಿಂದ ಇಲ್ಲೇ ಇದ್ದಾವೆ. ನಾವು ಇವುಗಳನ್ನ ನೋಡಕ್ ಬಂದ ಅತಿಥಿಗಳು ಅಷ್ಟೇ.
ಕೂಡ ಜಿಂಕೆಗಳಿದಾವೆ.
ఫోన్ బయట పెట్టకు, లోపల నుంచి తీసు.
ಓ ಓ ಓ
ಈಗ ನೋಡಿ, ನಮ್ಮ ಒಂದು ಏನಿದೆ ಸಫಾರಿ ಗಾಡಿ ಬನ್ನೇರುಘಟ್ಟ ರಿಸರ್ವ್ ಫಾರೆಸ್ಟ್ನ ಒಳ ಹೋಗ್ತಿದೆ. ಮುಂದೆ ಏನೇನೆಲ್ಲ ಸಿಗುತ್ತಂತ ನಾವುಗಳು ತುಂಬಾನೇ ಎಕ್ಸೈಟ್ಮೆಂಟ್ ಆಗಿದ್ದೀವಿ. ಬನ್ನಿ, ನಿಮಗೂ ಕೂಡ ತೋರಿಸ್ತೀವಿ ಏನೇನು ಕಾಣುತ್ತಂತ ಹೇಳ್ಬಿಟ್ಟು. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಪ್ರಾಣಿಗಳು ಕಂಡಿದ್ದಾವೆ, ನಾನು ಅದನ್ನು ತೋರಿಸಿದ್ದೀನಿ. ಬನ್ನಿ ಹೋಗೋಣ.
ನೋಡಿ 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 ಗಜಪಡೆ ಹೇಗಿದೆ ನೋಡಿ. ಒಂದು ಕೆರೆ ಹತ್ರ ಗಜಪಡೆ ಹೀಗೆ ನಿಂತ್ಕೊಂಡ್ಬಿಟ್ಟಿದೆ. ವಾವ್, ಒಂದ್ ಕಡೆ ನೀರು, ಒಂದ್ ಕಡೆ ಆನೆಗಳು. ವಾವ್ ವಾವ್, ನೋಡೋಕ್ಕೆ ತುಂಬ ಸುಂದರ ರೀ. ಫಸ್ಟಿಗೆ ಮೊದಲಿಗೆ ಈ ಆನೆಗಳು ನಮಗೆ ಆ ದರ್ಶನ ಕೊಟ್ಟರೆ ಮತ್ತೊಂದು ಸರಿ ಇಲ್ಲಿ ಕೆರೆ ಹತ್ರ ದರ್ಶನ ಕೊಟ್ಟಿದ್ದಾವೆ. ನೋಡಿ ನೋಡಿ ಆ ಎರಡು ಆನೆಗಳು ನೋಡಿ, ಮುಖಾಮುಖಿ ನೋಡಿ ಇವು ಎರಡು ಆನೆಗಳು. ವಾವ್, ಬ್ಯೂಟಿಫುಲ್ ಅಲ್ವಾ? <laughs> ನಿಮಗೂ ಈ ಆನೆಗಳು ನೋಡಿ ಏನನ್ಸ್ತಂತ ದಯವಿಟ್ಟು ಕಮೆಂಟ್ ಮಾಡಿ. ಆನೆಗಳು ನೋಡೋದೇ ಒಂದು ಚಂದ ರೀ, ಹೌದಲ್ವಾ? ಅವು ಇರೋಂಥ ಮುದ್ದು ಮುದ್ದಾಗಿರ್ತವೆ, ಅಂದರೆ ಅಂಥ ಭಯಂಕರ ಇರ್ತವೆ. ಬಟ್ ಇವು ಸಾಕಿದಾರಲ್ವಾ, ಆ್ಯಕ್ಚುಲಿ ಇವು ಸಾಕಿರ್ತಾರೆ ಇವನ್ನ, ಅದಕ್ಕೆ ಏನು ಅನ್ಸಲ್ಲ. ಓಕೆ, ಬನ್ನಿ ಹೋಗೋಣ. ನೋಡಿ, ಪ್ರತಿಯೊಂದು ಪ್ರಾಣಿಗಳ ಇರುವಿಕೆಯನ್ನು ಕಂಡು ಈ ಥರ ಅವರು ಗೇಟನ್ನು ಹಾಕಿರ್ತಾರೆ, ಗೇಟನ್ನು ಓಪನ್ ಮಾಡ್ತಾರೆ ಗಾಡಿಗಳು ಬಂದಾಗೆಲ್ಲ. ಯಾಕಂದರೆ ಸೆಕ್ಯೂರಿಟಿ ಪರ್ಪಸ್ ಈ ಥರ ಮಾಡ್ತಾರೆ. ಪ್ರಾಣಿಗಳು ಯಾವುದು ಕೂಡ ಬೇರೆ ಅಂದರೆ ಬೇರೆ ಒಂದು ಅರಣ್ಯ ಪ್ರದೇಶಕ್ಕೆ ಬರಬಾರ್ದು ಅನ್ನೋ ಉದ್ದೇಶಕ್ಕೆ, ಮತ್ತು ಅಲ್ಲಿ ಅವುಗಳಿಂದ ಏನಾದರೂ ಅಪಾಯ ಆಗುತ್ತಂತ ಈ ಥರ ಸೆಕ್ಯೂರಿಟಿಯಾಗಿ ಮಾಡಿದ್ದಾರೆ. ನೋಡಿ, ಎಲ್ಲ ಕಡೆ ಈ ಥರ ಇದ್ದಾವೆ, ಎಲ್ಲ ಕಡೆ ಈ ಥರ ಗೇಟ್ಗಳು ತುಂಬಾ ಕಾಣ ಸಿಗುತ್ತೆ ನಿಮಗೆ. ಬನ್ನಿ, ನಾವು ಕಾಡಲ್ಲಿ ಹೋಗ್ತಾ ಇದ್ದೀವಿ, ಇವಾಗ ನೋಡ್ತಾ ಇದ್ದೀವಿ ಮುಂದೆ ಏನೇನು ಸಿಗುತ್ತೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿದೆ ಗುರು ಈ ಒಂದು ಏನಿದೆ ಸಫಾರಿ ಜರ್ನಿ, ಸಖತ್ತಾಗಿದೆ ನೋಡಿ, ಎಂಜಾಯ್ ಮಾಡಿ. ಇವಾಗ ನೀನು ನೋಡ್ತಿದ್ದೀರ ಚಿರತೆಗಳನ್ನ ನೋಡಿ, ಎಷ್ಟು ಚೆನ್ನಾಗಿ ಓಡಾಡ್ತಿದ್ದಾವೆ. ಒಳಗಡೆ ಇದ್ದಾವು, ನಾವು ಗಾಡಿ ಒಳಗಡೆ ಇದ್ದೀವಿ. <laughs> ವಾವ್, ಇಲ್ಲಿ ಸಿಂಹ ನೋಡಿ, ಕಾಡಿನ ರಾಜ ಸಿಂಹ ಹೇಗೆ ಮಲಗಿದನಂತ. ವಾವ್, ಅಲ್ಲಿ ನೋಡಿ ಆ ಒಂದು ಬಿದಿರಿನ ಪೊದೆಯಲ್ಲಿ ಯಾವ ಥರ ಮಲಗಿದೆ ನೋಡಿ, ಓಪನ್ ಆಗಿ ಹೋಗಿದೆ ಗುರು ಅದು. ಆ ಸಿಂಹ ನೋಡಿ ಎಷ್ಟು ಚೆನ್ನಾಗಿ ಮಲಗಿದೆ. ನಾವು ಅಲ್ಲೇ ಇಲ್ಲೇ ಇದ್ದೀವಿ, ನಮ್ಮ ಕಡೆ ಗಮನನೇ ಇಲ್ಲ ಅದಕ್ಕೆ. ವಾವ್, ಬ್ಯೂಟಿಫುಲ್ ನೋಡಿ ಈ ಆಂಗಲಲ್ಲಿ ಯಾವ ಥರ ಕಾಣಿಸ್ತಿದೆ ಅಂತ. ಹಾಯ್ ಸಿಂಹರಾಜ, ಹೇಗಿದೆಯಾ?
Lion C.
ನೋಡಿ ಇಲ್ಲೊಂದು ಗಂಡು ಸಿಂಹ ಮಲಗಿದೆ ನೋಡಿ, ಕಾಡಿನ ರಾಜ ಸಿಂಹರಾಜ ಮಲಗಿದ್ದಾನೆ ಆರಾಮಾಗಿ. ಇವಾಗ ಪ್ರಾಣಿಗಳಿಗೆ ಎಲ್ಲದಕ್ಕೂ ಕೂಡ ನಿದ್ದೆ ಮಾಡೋ ಒಂದು ಟೈಮು ಇವಾಗ, ಅದಕ್ಕೆ ಆರಾಮಾಗಿ ಮಲಗಿಬಿಟ್ಟಿದೆ. ಆಲ್ರೆಡಿ ಇವಾಗ ಮೂರು ಗಂಟೆ ಆಗಿದೆ ಮಧ್ಯಾಹ್ನ, ಅದಕ್ಕೆ ಆರಾಮಾಗಿ ಮಲಗಿದ್ದಾವೆ ಎಲ್ಲದೂ ಕೂಡ. ಅಲ್ಲಿ ಒಂದು ಸಿಂಹನೂ ಕೂಡ ಮಲಗಿತ್ತು, ಇದು ಕೂಡ ಮಲಗಿತ್ತು. ಇವಕ್ಕೆಲ್ಲ ಫುಡ್ ಯಾರು ಹಾಕ್ತಾರಂತ ನನಗಂತೂ ಗೊತ್ತಿಲ್ಲ ಗುರು, ನಿಮ್ಗೇನಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನೋಡಿ ಅಲ್ಲಿ ಹುಲಿ ಕಾಣಿಸ್ತಿದೆ ನೋಡಿ, ವಾವ್ ನೋಡಿ ಇಲ್ಲಿ ಸಿಂಹ ಇದೆ, ಅಲ್ಲಿ ಹುಲಿ ಇದೆ ನೋಡಿ ಗುರು. ವಾವ್, ಇಲ್ಲಿ ನೋಡಿ ಇಲ್ಲಿ ಈ ಹುಲಿ ಅಪ್ಪ ನೋಡಿ, ಆ ಕಡೆ ಹುಲಿ ಇದೆ, ಈ ಕಡೆ ಸಿಂಹ ಇದೆ. ಆ ಕಡೆ ಟೆರಿಟರಿ ಅಂದರೆ ಒಂದು ಪ್ರದೇಶ, ಅದು ಹುಲಿದು, ಈ ಕಡೆದು ಸಿಂಹದು. ಅಂದರೆ ಸಿಂಹನ ಸುಮ್ಮನೆ ಬಿಟ್ಬಿಟ್ಟಿದ್ದಾರೆ, ಸುಮ್ಮನೆ ರೋಡಲ್ಲಿ ಆರಾಮಾಗಿ ತಿರ್ಗಾಡ್ಕಂತ ಮಲ್ಕಂದು ಆರಾಮಾಗಿದೆ ನೋಡಿ ಸಿಂಹಗಳು. ನಾನು ಫಸ್ಟ್ ಟೈಮ್ ಈ ಥರ ಸಿಂಹಗಳನ್ನ ನೋಡ್ತಿರೋದು, ಈ ಥರ ಹೊರಗಡೆ ಬಂದಿದ್ದು. ನಾನು ಹುಲಿಗಳನ್ನ ನೋಡಿದ್ದೀನಿ, ಬಟ್ ಸಿಂಹನ ನೋಡಿದ್ದು ಇದೇ ಫಸ್ಟ್ ಟೈಮ್ ಈ ಥರ. ಅಂದರೆ ಬೋನಲ್ಲಿ ಇರ್ಬೇಕು ನೋಡಿದ್ದೀನಿ, ಬೋನಲ್ಲಿ ನೋಡಿದ್ದೀನಿ, ಈ ಥರ ನೋಡೋದು ಇದೇ ಫಸ್ಟು. ವಾವ್, ಇಲ್ಲಿ ನೋಡಿ ಒಂದು ಹೆಣ್ಣು ಸಿಂಹ, ಅಂದರೆ ಸಿಂಹಿಣಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದೆ ನೋಡಿ ಅದು. ಆ ವಾ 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 ನೋಡಿ ಅಲ್ಲಿ ಆ ಮರನ, ಚಿಕ್ಕ ಮರನ ಏನೋ ಮಾಡ್ತಿದೆ ಅದು. ಓ, ಅದು ಆಟಾಡೋ ಜಾಗ ಇದಕ್ಕೆ. ಯಪ್ಪ, ಹೆಣ್ಣು ಸಿಂಹ ಗುರು, ಎಷ್ಟು ಹತ್ತಿರದಲ್ಲಿದೆ ನೋಡಿ. ನಾವಿಲ್ಲೇ ಗಾಡಿ ಪಕ್ಕದಲ್ಲೇ ಇದ್ದೀವಿ, ಅದು ಪಕ್ಕದಲ್ಲೇ ಇದೆ ಅದು ಸಿಂಹ. ಏಯ್ ಅಪ್ಪ, ನೋಡಿ ನೋಡಿ, ನಾವೇನಾದ್ರು ಸಿಗ್ಬಿದ್ಬಿಟ್ರೆ ಅಷ್ಟೇ ಅದ್ರ ಕೈಲಿ. ಬಟ್ ಅದು ನೋಡ್ತಿಲ್ಲ ಗುರು, ನಮ್ ಅಂದ್ರೆ ನಮ್ಮ ಕಡೆ ನೋಡ್ತಾ ಇಲ್ಲ ಅದು. ಅದ್ರ ಪಾಡಿಗೆ ಅದು ಸುಮ್ಮನೆ ಆಟ ಆಡ್ತಾ ಇದೆ ನೋಡಿ. ನೋಡಿ,
ಹೌ
ಹಾಂ ನೋಡಿ ಅದೆಲ್ಲ ಹಾಂ ಮೂತ್ರ ಮೂತ್ರ ವಿಸರ್ಜನೆ ಮಾಡ್ತದೆ ನೋಡಿ, ಅಂದರೆ ಹುಚ್ಚ ಹೋಯ್ತೈತೆ ಅದು ಸಿಂಹ. ನೋಡಿ ಈ ಸಿಂಹ ನಿಮ್ಗೆ ನೋಡಿ, ಹೆಣ್ಣು ಸಿಂಹ ನೋಡಿ ಏನು ಅನಿಸ್ತಂತ ಕಮೆಂಟ್ ಮಾಡಿ. ನೋಡಿ, ಇದು ಆಲ್ರೆಡಿ ಮರಿ ಹಾಕಿದೆ, ಅದಕ್ಕೋಸ್ಕರ ಆ ಥರ ಇದೆ ಅದು. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಎಷ್ಟು ಗಂಭೀರವಾಗಿದೆ ನೋಡಿ. ಅಂದರೆ ಸ್ವಲ್ಪ ಮೇ ಬಿ ಮರಿ ಹಾಕಿರ್ಬೇಕು ಈ ಹೆಣ್ಣು ಸಿಂಹ, ಅದಕ್ಕೆ ಹೀಗಿರೋದು, ಹೌದಲ್ವಾ? ಇಲ್ಲಿ ನೋಡಿ ಬಿಳಿ ಹುಲಿ ಇದೆ, ವೈಟ್ ಟೈಗರ್ ಇದೆ ನೋಡಿ. ಇದನ್ನ ಬೆಂಗಾಲ್ ಟೈಗರ್ ಅಂತ ಕರೀತಾರೆ ಅಂತ ಹೇಳ್ತಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಬೋನ್ ಒಳಗಡೆ ಇದೆ, ಬೋನ್ ಒಳಗಡೆ ಹಾಕ್ಬಿಟ್ಟಿದ್ದಾರೆ. ಯಾಕಂತಂದರೆ ಡೇಂಜರಸ್ ಆಗಿರ್ತಾವಲ್ವ, ಅದಕ್ಕೆ ಬೋನ್ ಒಳಗಡೆ ಹಾಕ್ತಾರೆ ಇವನ್ನೆಲ್ಲ. ಪಳಗಿದ ಮೇಲೆ ಆಮೇಲೆ ಹೊರಗಡೆ ಬಿಡ್ತಾರೆ ನೋಡಿ. ಇಲ್ಲಿ ಒಂದು ಟೈಗರ್ ಇದೆ ನೋಡಿ, ಅದನ್ನು ಬೋನಲ್ಲಿ ಹಾಕ್ಬಿಟ್ಟಿದ್ದಾರೆ, ನಾರ್ಮಲಾಗಿ ಕಾಣೋದು ಅದನ್ನ. ಯಾಕಂದರೆ ಅವು ಫಸ್ಟಿಗೆ ತುಂಬ ಡೇಂಜರ್ ಆಗಿರ್ತವೆ, ಎಲ್ಲಾದರೂ ಹಿಡಿದು ಹಾಕಿರ್ತಾವನ್ನ, ಅದಕ್ಕೆ ಇದರ ಬೋನಲ್ಲಿ ಹಾಕಿರ್ತಾರೆ.
ಸಫಾರಿ ಮುಗಿಸ್ಕೊಂಡು ಬಂದ್ವಿ. ಇವಾಗ ಇಲ್ಲಿ ಸಫಾರಿ ಮುಗಿಸ್ಕೊಂಡು ಬಂದಾಗ ಅದೇ ಟಿಕೆಟಲ್ಲಿ ಇಲ್ಲಿ ಬಟರ್ಫ್ಲೈ ಪಾರ್ಕಿಗೆ ಹೋಗ್ಬೋದು. ನೋಡಿ ನನ್ನ ಹಿಂದೆ ಇದೆಯಲ್ಲ ಅದೇ ಬಟರ್ಫ್ಲೈ ಪಾರ್ಕ್. ಬಟರ್ಫ್ಲೈ ಪಾರ್ಕ್ ಒಳಗಡೆ ಹೋಗ್ತಿದ್ವಿ ನಾನು ಇವಾಗ. ಬನ್ನಿ. ಹಾಂ, ಬಟರ್ಫ್ಲೈ ಪಾರ್ಕ್ ನೋಡಿ, ಅಲ್ಲಿ ಬಟರ್ಫ್ಲೈ ಪಾರ್ಕ್ ಇದೆ ನೋಡಿ. ಇದರಲ್ಲಿ ಚಿಟ್ಟೆಗಳು ಇರ್ತವೆ ಅಷ್ಟೇ, ಬೇಡ, ಇದರಲ್ಲಿ ಇನ್ಕ್ಲೂಡ್ ಆಗಿಲ್ಲ. ನಾವು ಮತ್ತೆ ಯಾಕೆ ಟಿಕೆಟ್ ತಗೊಂಡು ಹೋಗ್ಬೇಕು, ಸುಮ್ಮನೆ ಹೋಗೊಂಬನ್ನಿ ಹೊರಗಡೆ.
ಸಫಾರಿಗೆ ಹೋಗ್ಬೇಕಂದ್ರೆ ಈ ಥರ ಬಸ್ಗಳು ಇರ್ತವೆ, ಎ ಸಿ ಮತ್ತು ನಾನ್ ಎ ಸಿ ಬಸ್ಗಳು. ನೋಡಿ, ಎ ಸಿ ವೈಟ್ ಇದೆ ನೋಡಿ, ಅದೇ ಎ ಸಿ ಬಸ್ಗಳು. ಇದು ಗ್ರೀನ್ ಇರೋದು ನಾನ್ ಎ ಸಿ ಬಸ್ಗಳು. ನಾನ್ ಎ ಸಿ ಬಸ್ಸಿಗೆ ನಿಮ್ಗೆ ನಾನ್ನೂರು ರೂಪಾಯಿ ಆಗುತ್ತೆ ಒಬ್ಬರಿಗೆ, ಎ ಸಿ ಬಸ್ಸಿಗೆ ಐನೂರು ರೂಪಾಯಿ ಆಗುತ್ತೆ ಅಷ್ಟೇ. ಇಲ್ಲಿ ಇದೆ ನೋಡಿ, ಇದು ನಾನ್ ಎ ಸಿ ಕರ್ನಾಟಕ ಪ್ರವಾಸೋದ್ಯಮ. ನೋಡಿ, ಇವತ್ತು ಸಂಡೇ ಅಲ್ವಾ, ಅದಕ್ಕೆ ಬನ್ನೇರುಘಟ್ಟ ಪಾರ್ಕ್ ತುಂಬಿ ತುಂಬಿ ತುಳುಕ್ತಾ ಇದೆ. ವೀಕ್ ಡೇಸಲ್ಲಿ ಅಷ್ಟೊಂದು ಜನ ಇರಲ್ಲ, ಇರ್ತಾರೆ ಅಷ್ಟೊಂದು ಜನ ಇರಲ್ಲ. ವೀಕೆಂಡಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಅದಕ್ಕೆ ನಾವು ಕೂಡ ನಮಗೆ ಇವತ್ತು ಫ್ರೀ ಆಗಿದೆಯಲ್ಲ, ಅದಕ್ಕೆ ನಾವು ಬಂದಿದ್ದೀವಿ. ಬನ್ನೇರುಘಟ್ಟ ಝೂ ಅನ್ನು ನೋಡಿ ನೀವು, ನಾನು ಸಂತೋಷ ಪಡ್ತೀನಿ, ನೀವು ಸಂತೋಷಿಸಿ. ಬನ್ನಿ ನೋಡೋಣ. ಸಫಾರಿ ಮುಗಿಸಿ ನಾವು ಇವಾಗ ಝೂಗೆ ಹೋಗ್ತಾ ಇದ್ದೀವಿ. ಝೂ ನೋಡಲಿಕ್ಕೆ ಇನ್ಕ್ಲೂಡಿಂಗ್ ಆಗಿರುತ್ತೆ ಇದರಲ್ಲೇ. ಬನ್ನಿ ಹೋಗಿ ನೋಡೋಣ. ಏ ಝೂ ಒಳಗೆ ಎಂಟ್ರಿ ಆದ್ವಿ ನೋಡಿ. ಈ ಕಡೆ ಸಫಾರಿ ಹೋಗಿದ್ವಿ ನಾವು ಈಗ ಸೈಡು, ಈಗ ನಾವು ಝೂಗೆ ಹೋಗ್ತಿದ್ವಿ. ಇದೇ ನೋಡಿ ಝೂ, ಜಿರಾಫೆ ಸಫಾರಿ. ನೋಡಿ, ಈ ಕಡೆ ಒಂದು ಗ್ರಂಥಾಲಯ ಇದೆ, ಲೈಬ್ರರಿ, ಶಿಶು ಆರೈಕೆ ಕೇಂದ್ರ, ಬೇಬಿ ಕೇರ್ ಯೂನಿಟ್. ಅಂದರೆ ಇಲ್ಲಿ ನೀವೇನಾರು ಮಕ್ಕಳಿದ್ರೆ ಇಲ್ಲಿ ಬಂದು ಹಾಲು ಕುಡಿಸ್ಬೋದು, ಎದೆ ಹಾಲನ್ನು ಕುಡಿಸ್ಬೋದು. ಹೋಗೋಣ ಈ ಕಡೆ. ಹ್ಞೂ ಹಾಂ ನೋಡಿ, ಈ ಕಡೆ ಬಂದರೆ ನಿಮಗೆ ಜೀಬ್ರಾಸ್ ಇದ್ದಾವೆ. ಜೀಬ್ರಾ ಇದೆ ನೋಡಿ ಇಲ್ಲಿ. ಫಸ್ಟಿಗೆ ನಿಮ್ಗೆ ಬಂದು ಎಡಗಡೆ ನೋಡಿದ್ರೆ ಬರೋದೇ ನಿಮಗೆ ಜೀಬ್ರಾಸ್. ಒಂದು ಎರಡು ಮೂರು ಅಲ್ಲಿ ಹಾಲು ಕುಡಿತಾ ಇದೆ ನೋಡಿ ಒಂದು ಜೀಬ್ರಾ, ನೀವು ನೋಡ್ಬೋದು. ಜೀಬ್ರಾ ಹಾಲು ಕುಡಿತಾ ಇದೆಯಾ ಅಥವಾ ಏನು ಮಾಡ್ತಿದೆ ಅದು? ಹಾಂ, ಜೀಬ್ರಾ ಅಲ್ಲಿ ಹಾಲು ಕುಡಿತಿದ್ಯಾ ಅಥವಾ ಏನು ಮಾಡ್ತಿದ್ಯಾ? ನನಗಂತೂ ಒಂದು ಗೊತ್ತಾಗ್ತಿಲ್ಲ. ಜೀಬ್ರಾ ಹಾಲು ಕುಡಿತಿದ್ಯಾ, ಏನು ಮಾಡ್ತಿದ್ಯಾ ಅಲ್ಲಿ? ಓಹೋ, ಸಮಥಿಂಗ್ ವೆಂಟ್ ರಾಂಗ್. ಏನೇ ಮಾಡ್ಕೊಂಡ್ಲಿ ಪ್ರಾಣಿಗಳಲ್ವಾ, ಮನುಷ್ಯರು ಏನೇನೋ ಮಾಡ್ತೀವಿ ಅಂದ್ಮೇಲೆ ಪ್ರಾಣಿಗಳು ಮಾಡ್ತೀನಿ ತಪ್ಪಿಲ್ಲ. ನೋಡಿ, ಇವು ಜೀಬ್ರಾಸ್, ನೋಡ್ಕೊಬಿಡಿ ಡೈರೆಕ್ಟ್ಲಿ. ನೋಡಿ, ನನ್ನ ಫ್ರೆಂಡ್ ಅಲ್ಲಿ ಜಿರಾಫೆ ಆಗ್ಬಿಟ್ಟಿದ್ದಾರೆ ನೋಡಿ, ಅಲ್ಲಿ ಜಿರಾಫೆ ಆಗ್ಬಿಟ್ಟಿದ್ದಾರೆ. ನಿಜವಾದ ಜಿರಾಫೆ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ನಿಜವಾದ ಜಿರಾಫೆ ಇಲ್ಲ ಇದೆ ನೋಡಿ, ನಾರ್ತನರ್ ಜಿರಾಫೆಸ್. ನೋಡಿ ಜಿರಾಫೆ ಎಷ್ಟು ಉದ್ದ ಇದೆ ನೋಡಿ, ಅದರ ಕುತ್ತಿಗೆ ನೋಡಿ, ಬ್ಯೂಟಿಫುಲ್ ಅಲ್ಲ? ಹಾಗೆ ಇಲ್ಲೊಂದಿದೆ ನೋಡಿ, ಈಗ ಇಲ್ಲೊಂದು ಹೋಗ್ತಾ ಇದೆ, ಓಡಾಡ್ತಾ ಇದೆ, ಅದು ಇವೊಂದು ನಿಂತ್ಕೊಂಡಿದೆ ಈ ಕಡೆಗೆ. ನಡೆಯೋದು ನೋಡಿ ಅದು ಎಷ್ಟು, ಮೇ ಬಿ ಅದು ನಾನು ಲೇಡಿ ಜಿರಾಫೆ ಅನ್ಕೊಂತೀನಿ. ಅದು ನೋಡಿ ವಯ್ಯಾರವಾಗಿ ನಡೀತಾ ಇದೆ, ಅದು ಕಲರು ಚೇಂಜ್ ಇದೆ, ಅದಕ್ಕೆ ಅದು ನನಗೆ ಅನ್ಸಿದಾಗೆ ಅದು ಲೇಡಿ ಜಿರಾಫೆ ಅನಿಸ್ತದೆ. ನಡಿ ಈ ಕಡೆ ಇಲ್ಲಿ ಜಿರಾಫೆಗಳ ಬಗ್ಗೆ ಕೊಟ್ಟಿದ್ದಾರೆ. ಜಿರಾಫೆಗಳು ಹೆಚ್ಚು ನಿಂತಲ್ಲೇ ವಿಶ್ರಮಿಸುತ್ತವೆ ಮತ್ತು ಸಾಂದರ್ಭಿಕವಾಗಿ ಮಲಗುತ್ತವೆ. ಇವುಗಳಿಗೆ ದಿನ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಕೇವಲ ಐದರಿಂದ ಮೂವತ್ತು ನಿಮಿಷಗಳ ನಿದ್ದೆ ಸಾಕು. ಅಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇದು ಐದರಿಂದ ಮೂವತ್ತು ನಿಮಿಷ ಅಷ್ಟೇ ಅಂತ ಮಲಗೋದು. ಯಾವಾಗಲೂ ಟ್ವೆಂಟಿ ಫೋರ್ ಅವರ್ಸ್ ನಿಂತೇ ಇರ್ತಾವಂತೆ, ಯಾವಾಗಲೂ ಒಂದು ಸರಿ ಮಲಗುತ್ತಂತೆ. ಅಂದರೆ ಕುತ್ಕೊಳ್ಳುತ್ತೆ, ನಾವು ಕುತ್ಕೊಂತೀವಲ್ಲ ಆ ಥರ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೀಲಿ ಜಿಂಕೆ ಅಂತ. ಇದು ಮೇ ಬಿ ಅದು ನೋಡ್ಬಿಟ್ಟೆ ನೀಲಿ ಜಿಂಕೆ ಅಂತ ಕರೆದಿರ್ಬೋದು ಅನ್ಸುತ್ತೆ. ನೋಡಿ ಅಲ್ಲಿ ಅದು ವೈಟು ಬ್ಲ್ಯಾಕ್ ಇದೆ, ಮೇ ಬಿ ನೀಲಿ ಕಾಣಿಸಿದೆ ಅವ್ರಿಗೆಲ್ಲ, ಅದಕ್ಕೆ ನೀಲಿ ಜಿಂಕೆ ಅಂತ ಹೇಳ್ತಿದ್ರು. ವಾವ್, ಹುಲಿ ನೋಡಿ, ವಾ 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 ವಾ, ಸೂಪರ್. ನೋಡಿ ಹುಲಿಗಳು ಇಲ್ಲೇ ಇದೆ ನೋಡಿ, ಯಾರು ಬಂದು ಕಚ್ಚಿದ್ರೆ ಮುಗೀತು. ಓ ಮೇ ಬಿ ಅವಕ್ಕೆಲ್ಲ ಪೇಷಂಟ್ ಆಗಿರ್ತಾವಲ್ಲ, ಅದಕ್ಕೆ ಇಲ್ಲಿ ಬಂದು ಕರ್ಕೊಂಬಂದ್ಬಿಟ್ಟು ಬಿಡ್ತಾರ ನೋಡಿ. ಅವರೆಲ್ಲ ಕುಂಗ್ತಾ ಇದೆ ನೋಡಿ, ಅವು ಏನು ಮಾಡಲ್ಲ. ವಾವ್ ನೋಡಿ, ನೋಡ್ತಾ ಇದೆ ನೋಡಿ ನನ್ನ ಕಡೆಗೆ. ಊ ನೋಡಿ ಹೇಗೆ ಬರುತ್ತೆ ನೋಡಿ. ವಾವ್,
ಒಂದೇ ಇರೋದು.
ಎರಡು ಎರಡಿದೆ ನೋಡಿ, ಆ ಕಡೆ ಇದೆ.
ಇನ್ನು ಅಲ್ಲೊಂದಿದೆ, ಅವು ಎರಡು.
ಅಯ್ಯೋ
ಬಾರ ಇಲ್ಲಿಗೆ ಬಾರ, ಇಲ್ಲಿ ಕಾಣ್ತದೆ.
ಏನು ಗಾಂಭೀರ್ಯವಾಗಿ ನಡೀತದೆ. ಚಪ್ಪ ಭಯ ಆಗುತ್ತಲ್ಲ ಗುರು ನೋಡಿದ್ರೆ ಅದನ್ನ.
ಅಲ್ಲೊಂದಿದೆ.
ನೋಡಿ, ನೀವು ಏನಾದರೂ ನಡೆಯೋಕ್ಕಾಗಲಿಲ್ಲ ಅಂದರೆ ಇಂಥ ಜೀಪಲ್ಲಿ ಕೂಡ ಬರಬಹುದು. ಇದು ನೂರು ರೂಪಾಯಿ ಒಬ್ರಿಗೆ, ಇದ್ರಲ್ಲಿ ಬರ್ಬೋದು. ಈಗ ಮುಂದೆ ಏನಿದೆ, ಜನಗಳು ನೋಡಿ ಎಷ್ಟು ಕುತೂಹಲಕರೆಯಿಂದ ನೋಡ್ತಿದ್ದಾರೆ. ಓಹೋ, ನಮ್ಮ ಕರಡಿ ರಾಯ, ಕತ್ಲಲ್ಲಿ ಕರಡಿಗೆ ಕರಡಿ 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 ನೋಡಿ, ಕರಡಿ ಇದೆ ನೋಡಿ ಅಲ್ಲಿ, ಕರಡಿ ಇದೆ, ಒಂದೇ ಇದೆ, ಬರ್ತಾ ಇದೆ ನೋಡಿ ಇಲ್ಲಿ. ಕೆಳ ಬಂತದು. ಹಾ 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 ಬಂತ್ ನೋಡಿ. ಓ
ಅದು ಶೋ ಕೊಡ್ತೈತೆ, ಶೋ
<laughs>
ಶೋ ಶೋ ಕೊಡುತ್ತೆ.
ಹಾ ಹಾ
ಇನ್ನೊಂದ್ಸಲಿ ಮಾಡುತ್ತೆ, ಇನ್ನೊಂದ್ಸಲಿ ಮಾಡುತ್ತೆ.
ಹಾ ಮತ್ತೊಂದ್ಸರಿ ಮಾಡುತ್ತೆ. ಓ ಶುದ್ಧ ಕುಡಿಯೋ ನೀರು, ಇಲ್ಲೋಗಿ ನೀರು ಕುಡಿಯೋಣ. ನೋಡಿ ಇಲ್ಲಿದೆ ನೋಡಿ, ಇದನ್ನ ಎಮು ಪಕ್ಷಿಗಳು ಅಂತಾರೆ, ಹಾಗೆ ಇಂಗ್ಲೀಷ್ನಲ್ಲಿ ಆಸ್ಟ್ರಿಚ್ ಬರ್ಡ್ಸ್ ಅಂತ ಕರೀತಾರೆ ಇದನ್ನ. ಸಣ್ಣ ಮಾಂಸಾಹಾರಿ ವಲಯ ಅಂತಿದೆ. ಸೀಳು ನಾಯಿ, ಕತ್ತೆ ಕಿರುಬ, ಗುಳ್ಳೆನರಿ, ಭಾರತೀಯ ಬೂದಿ ತೋಳ. ಇಲ್ಲಿ ನೋಡಮ್ಮ ಬನ್ನಿ ಅವನ್ನೆಲ್ಲ.
ನರಿಗಳಿದಾವೆ ನೋಡಿ. ಹ್ಞೂ ನೋಡಿ ನೋಡಿ ನೋಡಿ, ಈಗ ಅಲ್ಲಿ ಏನಾರು ಕೊಡ್ತಾರಂತ ಬರ್ತಾ ಇದೆ ನೋಡಿ ಅಲ್ಲಿ. ನಾಯಿ ಥರನೇ ಇರುತ್ತೆ ಸೇಮ್, ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಹ್ಞೂ ಸೇಮ್ ಲೈಕ್ ಡಾಗ್. ಈ ಕಡೆ ಒಂದು ನೋಡಿ. ಓಹೋ ಹೋ, ಎಲ್ಲ ಕಡೆ ಎರಡೆರಡೆ ಇದಾವೆ ಇದು. ಯಪ್ಪ, ವೆರಿ ಡೇಂಜರಸ್ಸಾ. ಓಹೋ ಹೋ ಹೋ ಹೋ, ಏನು ಹಂಗೆ ಬರ್ತೈತೆ ಅದು? ತೋಳ ಇದೆಲ್ಲ ನೋಡಿ, ಸೇಮ್ ಆ್ಯಸ್ ನಾಯಿ ಥರನೇ ಕಾಣ್ತದೆ, ಬಟ್ ಸ್ವಲ್ಪ ಡಿಫ್ರೆನ್ಸ್ ಅಷ್ಟೇ ಕಲರಲ್ಲೇ ಇದರಲ್ಲಿ. ನೋಡಿ ನೀವು ಇಲ್ಲೆಲ್ಲ ಬೋಟಿಂಗ್ ಎಲ್ಲ ಮಾಡ್ಬೋದು ಇಲ್ಲಿ. ಹಾಂ, ಓನ್ಲಿ ಇಲ್ಲಿ ಬೋಟಿಂಗ್ ಇದೆ ನೋಡಿ, ತೋರಿಸ್ತೀನಿ ಬನ್ನಿ ನೋಡೋಣ. ಅಲ್ಲಿ ನೀರೆಲ್ಲ ಚಿಮ್ತಾ ಇದೆ, ಒಂದು ಚಿಕ್ಕದಾದ ಕೊಳದ ಥರ ಇದೆ. ಕೊಳದ ಥರ ಮಾಡಿ ಇಲ್ಲಿ ನಿಮಗೆ ಬೋಟಿಂಗ್ ಎಲ್ಲ ಆಡಿಸ್ತಾರೆ. ನೋಡಮ್ಮನಿ, ಸೇಫ್ಟಿ ಜಾಕೆಟ್ ಕೊಟ್ಬಿಡ್ತಾರೆ ನಿಮಗೆ ಆಡಲಿಕ್ಕೆ. ನೋಡಿ ಅಲ್ಲಿದಾವೆ ನೋಡಿ ಬೋಟ್ಗಳೆಲ್ಲ. ನಾವಂತೂ ಆಡ್ತಿಲ್ಲಪ್ಪ, ನಮಗೆ ಚಿಕ್ಕ ಮಕ್ಳ ಥರ ತುಂಬಾ ಆಡಿದ್ವಿ ನಾವು. ಈಜಾಡೋರು ದೊಡ್ಡ ದೊಡ್ಡ ನದಿಗಳಲ್ಲಿ. ವಾವ್, ಬ್ಯೂಟಿಫುಲ್ ಆಗಿ ಕಾಣ್ತಿದೆ ನೋಡಿ ಈ ಒಂದು ಸೀನರಿ. ಸೂಪರಾಗಿ ಕಾಣ್ತಿದೆ ನೋಡಿ ಇವಾಗ. ಆಸ್ ಯೂಶುವಲ್ ಇಲ್ಲಿ ನೋಡಿ ನೈಸರ್ಗಿಕ ಆಹಾರ, ಬ್ಲಾಕ್ ಡಕ್, ಕೃಷ್ಣ ಮೃಗ, ಜಿಂಕೆಗಳು ನೋಡಿ, ಕೃಷ್ಣ ಮೃಗ ಅಂತ ಅಲ್ಲಿದೆ ನೋಡಿ ಜಿಂಕೆಗಳು ತುಂಬಾ ಇದಾವೆ ಅಲ್ಲಿ. ಚಿಕ್ಕ ಚಿಕ್ಕ ಚಿಗರೆಗಳು, ಅದ ಕೃಷ್ಣ ಮೃಗ ಅಂತ ಕರೀತೇವೆ ಜಿಂಕೆಗಳಿಗೆ. ಅಲ್ಲಿದೆ ನೋಡಿ. ಇಲ್ಲಿ ನೋಡಿ ನೀರು ಕುದುರೆ ಇಲ್ಲಿದೆ ನೋಡಿ. ನೀರು ಕುದುರೆ ಎರಡು ಮಲ್ಕೊಂಬಿಟ್ಟಿದಾವೆ ನೋಡಿ. ನೋಡಿ ಇಪ್ಪ, ನೀರು ಕುದುರೆ, ನೀರು ಆನೆ ಅಥವಾ ಗೆಂಡ ಮೃಗ ಅಂತ ಕರಿತೀವಿ ನೋಡಿ. ಇದನ್ನೇ ನೋಡಿ ನೋಡಿ ಇಲ್ಲಿ ನೀರಲ್ಲಿ ಮಲ್ಕೊಂಬಿಟ್ಟಿದೆ ನೋಡಿ ಎಲ್ಲ ಇಟ್ಕೊಂಡು. ಎಷ್ಟು ಚಂದ ಕಾಣಿಸ್ತದೆ ನೋಡಿ. ಚಂದ ಕಾಣಿಸಲ್ಲ ಅವು, ಭಯಂಕರವಾಗಿರ್ತಾವು. ಬಾಯಿ ತೆಗೆದ್ಬಿಟ್ರೆ ನಾವು ನಾವು ಒಳಗೆ ಹೋಗ್ಬಿಡ್ತೀವಿ, ಹಂಗಿರ್ತದೆ ಬಾಯಿ ತೆರೆದ್ರೆ ಅದನ್ನ. ವಾವ್, ಚೆನ್ನಾಗಿದೆ. ಎರಡೇ ಎರಡು ಇದಾವೆ ಇಲ್ಲಿ. ಬನ್ನಿ ಹೋಗೋಣ ಮುಂದೆ ನೋಡೋಣ. ಕಾಡು ಕುರಿ ಅಂತ ಹೇಳ್ತಾರಂತ ಇವನ್ನ. ಅಲ್ಲಿದೆ ನೋಡಿ ಕಾಡು ಕುರಿಗಳವು. ಕುರಿಗಳ ಥರ ಕಾಣಿಸ್ತಾವು, ನಾನೇನು ಜಿಂಕೆಗಳ ಥರ ಕಾಣಿಸ್ತಿದ್ದ ಗುರು. ಇಲ್ಲಿ ಕಾಡು ಕುರಿ ಅಂತ ಹಾಕಿದ್ರು. ಬನ್ನಿ ಹೋಗೋಣ. ನೋಡಿದ್ರೆ ವಿವಿಧ ಹಾಂ ವಿವಿಧ ಥರದ ಗಿಳಿಗಳು ಕಾಣಿಸ್ತವೆ, ಬಣ್ಣ ಬಣ್ಣದ ಗಿಳಿಗಳು ನೋಡಿ ಅಲ್ಲಿ. ಹ್ಞೂ Scarlet macaw, scarlet macaw ಅಂತ ಕರೀತಾರಂತ ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಗಿಳಿಗಳಿದೆ ವಿವಿಧ ಥರದ್ದು, ಮಾತಾಡ್ತಾವೆಲ್ಲ. ತುಂಬ ವಿವಿಧ ಥರ ಪಕ್ಷಿಗಳಿದಾವೆ. ಜಾಸ್ತಿ ಇವೆಲ್ಲ ಗಿಳಿ ಜಾತಿಗೆ ಸೇರಿದಂಥ ಪಕ್ಷಿಗಳೇ ಜಾಸ್ತಿ ಇರೋದಿಲ್ಲಿ. ತುಂಬ ಚೆನ್ನಾಗಿ ಕಾಣ್ತಿದೆ ನೋಡಿ, ಕಲರ್ಫುಲ್ ಆಗಿ ಸಕ್ಕತ್ತಾಗಿ ಕಾಣ್ತವೆ. ಕೆಂಪು ಕಾಡಿ ಕಾಡು ಕೋಳಿಗಳು, ಅಂದರೆ ಜಂಗಲ್, ಅಂದರೆ ರೆಡ್ ಜಂಗಲ್ ಫೌಲ್ ಅಂತ ಕಾಡು ಕೋಳಿಗಳು ನೋಡಿ ಇವೆಲ್ಲ. ಅಂದರೆ ಸೇಮ್ ಹಂಗೆ ಇದ್ದಾವೆ ನಮ್ಮ ಮನೆಯಲ್ಲೇ, ಅಂದರೆ ಊರಲ್ಲಿ ಯಾವ ಥರ ಇರ್ತವೆ ಆ ಥರನೇ ಇರ್ತವೆ, ಬಟ್ ಇಲ್ಲಿ ಜಂಗಲಲ್ಲಿ ಸಿಕ್ಕಿದೆ.
Sunday special
Sunday special ಎಲ್ಲ ತಗೊಂಡು ಹೋಗ್ಬಿಡೋಣ ಇವಾಗ, ಕುಯ್ಕೊಂಡು ತಿಂದ್ಬಿಡೋಣ ಇದನ್ನ ಅಂತ ಎಲ್ಲ ಕೊಯ್ಕೆ ಕೊರ್ಕ್ ಅನ್ಸ್ಬಿಡೋಣ. ಕಾಡಲ್ಲಿರೋವೇ ನಾಡಿಗೆ ಬಂದು ತಗೊಂಬಂದಿದಾರ, ಅದಕ್ಕೆ ನಾಡು ಕೋಳಿ ಹಾಕ್ಬಿಟ್ಟದು ಅಷ್ಟೇ ಅದನ್ನ. ಲಯನ್ ಕೋತಿ ಅಂದರೆ ಸಿಂಹದ ಥರ ಇರುವಂತಹ ಕೋತಿ ನೋಡಿ ನೋಡಿ ಇಲ್ಲೇ ಇದೆ ನೋಡಿ, ಸಿಂಹದ ಬಾಲದ ಕೋತಿ ಅಂತ ಕರೀತಾರೆ. ಲಯನ್ ಮಂಕಿ ಅಂತಲೂ ಕೂಡ ಕರೀತಾರೆ ಇದಕ್ಕೆ. ಲಯನ್ ಟೈಲ್ಡ್ ಮಂಕಿ ಅಂತಂದ್ರೆ ಸಿಂಹ ಬಾಲದ ಕೋತಿ. ಅದ್ ನೋಡಿದ್ರೆ ಸಿಂಹದ ಥರನೇ ಇದೆ, ಬರೇ ಬಾಲ ಅಂತಲ್ಲ. ಗರಿಯಲ್ ಸೈಂಟಿಫಿಕ್ ನೇಮ್ ಅದು. ನಾವು ಇದನ್ನ ಮೊಸಳೆ ಅಂತ ಕರಿತೀವಿ. ವಿಚಿತ್ರವಾದ ಒಂದು ಮೊಸಳೆಗಳು ಈ ಕಡೆಗೆ ನೋಡಿ ತೋರಿಸ್ತೀನಿ ಬನ್ನಿ, ತೋರಿಸ್ತೀನಿ ಬನ್ನಿ. ನೋಡಿ ಚೂಪು ಅಂದ್ರೆ ಸೂಜಿ, ಸೂಜಿ ಮೊಸಳೆಗಳು ಅಂತೀವಿ ನಾವು. ನೋಡಲಿ ಚೂಪು ಮೂತಿ ಇರುತ್ತಲ್ವ, ಅದಕ್ಕೆ ಸೂಜಿ ಮೊಸಳೆಗಳಂತೀವಿ ನೋಡಿ. ಚೂಪು ಮೂತಿಯ ಮೊಸಳೆಗಳು ಚೆನ್ನಾಗಿದಾವಲ್ಲ ನೋಡಕ್ಕೆ. ಮತ್ತೆ ಹೋದ್ರೆ ಕಚ್ಬಿಡ್ತಾವಾಗ. ಮೂರೇ ಮೂರಿದಾವೆ, ಇನ್ನೂ ಇರ್ಬೋದು ಗೊತ್ತಿಲ್ಲ ನೀರಲ್ಲಿ. ಬನ್ನಿ ಹೋಗೋಣ.
ನೋಡಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸುವಂಥ ಸಮಯ ಆಯಿತು. ನಿಮಗೆ ಈ ವಿಡಿಯೋ ನೋಡಿ ಏನು ಅನಿಸ್ತಂತ ದಯವಿಟ್ಟು ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, love you, bye.